ಯಾವುದಿದು ಹೀರೋ ಆಪ್ಟಿಮಾ? ಸ್ವಲ್ಪ ಮಾತಾಡ್ಬೋದಾ?
ಹಾಂ, ಮಾತಾಡಿ ಸರ್.
ಎಷ್ಟಾಯ್ತು ಸರ್ ಇದು ಗಾಡಿ?
ಸರ್, ಗಾಡಿ ಇದು ಎಪ್ಪತ್ತೆಂಟು ಸಾವಿರ ರೂಪಾಯಿ.
ಹಾಂ
ಸ್ಟಾರ್ಟಿಂಗಲ್ಲಿ ನೂರ ಇಪ್ಪತ್ತು ಕಿಲೋಮೀಟರ್ ಬರ್ತಾ ಇತ್ತು, ಎರಡು ಬ್ಯಾಟ್ರಿ ಇದೆ.
ಹಾಂ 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 ಹಾಂ.
ಆಮೇಲೆ ಈಗ ಬರ್ತಾ ಬರ್ತಾ ಈಗ ಒಂದು ತೊಂಬತ್ತು ಕಿಲೋಮೀಟರ್ ಕೊಡ್ತಾ ಇದೆ.
ಎಷ್ಟು ದಿನ ಆಯ್ತು ನೀವು ತಗೊಂಡು?
ನವೆಂಬರ್ಗೆ ಮೂರು ವರ್ಷ ಆಗುತ್ತೆ.
ಮೂರು ವರ್ಷ ಆಯ್ತಾ ತಗೊಂಡು?
ಹಲೋ, ಸ್ವಲ್ಪ ಹೆವಿ ಇಲ್ಲ ಸರ್ ಗಾಡಿ, ಕಡಿಮೆ ಆಗಿದೆ.
ಗಾಡಿ ಹೆವಿ ಇಲ್ವಾ?
ನಮ್ಮ ಮನೆ ಹತ್ರ ಅಲ್ಲಿ ಇಲ್ಲಿ ಕೆಲಸಕ್ಕೆ ಹೋಗಿ ಬರೋಕೆ ಒಂದು ಐವತ್ತು ಅರವತ್ತು ಕಿಲೋಮೀಟರ್.
ಹಾಂ ಹಾಂ ಹಾಂ. ನಂದು ಯೂಟ್ಯೂಬ್ ಚಾನಲ್ ಇದೆ, SANCHAARI SHIVA ಅಂತ.
ಹಾಂ ಹಾಂ
ನಂದು ಏನಂದರೆ ಎಲೆಕ್ಟ್ರಿಕ್ ಗಾಡಿಗಳು ತಗೊಂಡಿರ್ತಾರಲ್ವಾ, ಅವ್ರ ಒಪಿನಿಯನ್ ತಗೋತೀನಿ.
ಓಕೆ ಸರ್.
ಹೆಂಗೆ ಗಾಡಿ ಇವಾಗ ನೀವು ಮೂರು ವರ್ಷ ಆಯ್ತಲ್ವ ತಗೊಂಡು, ಹೆಂಗೆ ಪರವಾಗಿಲ್ಲ, ಚೆನ್ನಾಗಿದೆಯಾ, ತಗೋಬೋದಾ, ಬೇರೆಯವ್ರು ತಗೋಬೋದಾ ನೋಡಿಕೊಂಡು ಅನ್ನೋ ಥರ.
ಸರ್, ನನ್ನ ಪ್ರಕಾರ ಎಲೆಕ್ಟ್ರಿಕ್ ಗಾಡಿನೇ ತುಂಬ ಬೆಸ್ಟು.
ಹಾಂ, ಬೆಸ್ಟ್ ಅಂತೀರಾ?
ಏನು ಖರ್ಚು ಕಾಣ್ತಾ ಇಲ್ಲ ಇದು. ಈಗ ಮನೆ ಕರೆಂಟ್ ಬಿಲ್ ಕಟ್ಟಂಗೆ ಮುನ್ನೂರು ನಾನ್ನೂರು ರೂಪಾಯಿ ಎಕ್ಸ್ಟ್ರಾ ಬರುತ್ತೆ, ಅದ್ರ ಬಗ್ಗೆ ಕಟ್ತೀನಿ ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ. ಹಾಂ
ಅದು ಬಿಟ್ಟರೆ ಈಗ ಎಲೆಕ್ಟ್ರಿಕ್ ಗಾಡೀಲಿ ಈ ಬ್ರ್ಯಾಂಡ್ ಚೆನ್ನಾಗಿಲ್ಲ. ಆದರೆ ನಾನು ನೆಕ್ಸ್ಟ್ ಹೋದ್ರೂ ಎಲೆಕ್ಟ್ರಿಕ್ ಗಾಡಿಗೆ ಹೋಗೋದು, ಕಾರ್ ಹೋಗಿದ್ರು ಎಲೆಕ್ಟ್ರಿಕ್ ಕಾರ್ಗೆ ಹೋಗೋದು.
ಹಾಂ, ಎಲೆಕ್ಟ್ರಿಕ್ ಗಾಡಿ, ಎಲೆಕ್ಟ್ರಿಕ್ ಕಾರೇ ಬೆಸ್ಟ್ ಅಂತೀರಾ?
ಈಗ ಸ್ವಲ್ಪ ಪ್ಲಸ್ ಮೈನಸ್ಗಳು ಇರ್ಬೋದು, ಯಾಕಂದರೆ ಹೊಸದಾಗಿ ಬರ್ತಾ ಇದ್ದಾವೆ.
ಹೌದು
ಯಾಕೆ ಸರ್ ನಾವು ನಾವು ದುಡ್ದು ಬೇರೆ ದೇಶದವ್ರಿಗೆ ಪೆಟ್ರೋಲ್ ತೊಗೊಳಕ್ಕೆ ನಾವು ದುಡ್ಡು ಕೊಡಬೇಕು?
ಹೌದು ಹೌದು
ಈಗ ನಾನು ಎಲ್ಲರನ್ನೂ ಬದಲಾಯಿಸೋಕ್ಕಾಗಲ್ಲ, ನಾನೊಬ್ಬ ಬದಲಾಗ್ಬೋದಲ್ಲ.
ಹೌದು,
ನನ್ನಿಂದ ಒಂದು ರೂಪಾಯಿ ಉಳಿಲಿ ಬಿಡಿ, ನನಗೂ ಉಳಿಯುತ್ತೆ, ದೇಶಕ್ಕೂ ಉಳಿಯುತ್ತೆ.
ನಿಜ. ಮುಂಚೆ ಯಾವ್ದಿತ್ತು ಸರ್ ನಿಮ್ದು ಗಾಡಿ?
ಇಲ್ಲ ಸರ್, ಮುಂಚೆ ಆಕ್ಟಿವ್ ಹೋಂಡಾ ಪೆಟ್ರೋಲ್ ಗಾಡಿ ಇತ್ತು.
ಪೆಟ್ರೋಲ್ ಗಾಡಿ ಇತ್ತಾ? ಅದು ತಿಂಗಳಿಗೆ ಏನು ಖರ್ಚು ಬರೋದು ನಿಮಗೆ?
ಅದು ನನಗೆ ತಿಂಗಳಿಗೆ ಆನ್ ಆನ್ ಅವರೇಜ್ ತೊಗೊಂಡ್ರೆ ನಿಮಗೆ ಮೂರು ಸಾವಿರ ರೂಪಾಯಿ ನನ್ನ ಖರ್ಚು ಬರ್ತಾಯಿತ್ತು.
ಇದೆಷ್ಟು ಬರ್ತಿದೆ?
ಇದಕ್ಕೆ ನಾನು ಮುನ್ನೂರಿಂದ ನಾನ್ನೂರು ರೂಪಾಯಿ ಬರ್ತದೆ.
ಬ್ಯಾಟ್ರಿ ಎಲ್ಲ ಓಕೆನಾ?
ಓಕೆ, ಅಂದರೆ ಈ ಬ್ರ್ಯಾಂಡಲ್ಲಿ ಚೆನ್ನಾಗಿಲ್ಲ ಸರ್, ಹೆವಿ ಗಾಡಿ, ಹೆವಿ ಗಾಡಿ ಅಲ್ಲ.
ಹ್ಞೂ, ಬ್ಯಾ ಅದೇ ಹೀರೋ ಅಲ್ವಾ ಇದು? ಹಾಂ,
ಈಗೆಲ್ಲ ola ಆ ಥರ ಎಲ್ಲ ಇದೆಯಲ್ಲ, ಒಳ್ಳೊಳ್ಳೆ ಗಾಡಿಗಳಿದೆ.
ನಿಮ್ಮ ಪ್ರಕಾರ ಯಾವ್ದು ಚೆನ್ನಾಗಿರ್ಬೋದು ಗಾಡಿ?
ಈಗ ಒಳ್ಳೆ ಹೇಳ್ತಾ ಚೆನ್ನಾಗಿದೆ, ಹೇಳ್ತಾ
ಹೇಗೆ ಥರ ಚೆನ್ನಾಗಿದೆ ಥರ, ಬಟ್ ಸ್ವಲ್ಪ ರೇಟ್ ಜಾಸ್ತಿ ಅಲ್ವಾ ಅದು?
ರೇಟ್ ಜಾಸ್ತಿ, ರೇಟ್ ಜಾಸ್ತಿ.
ರೇಟ್ ಜಾಸ್ತಿ.
ಈಗ ನಮ್ಮಂಥ ಮಿಡ್ಲ್ ಕ್ಲಾಸ್ ಆವ್ರೇಜ್ ಅವ್ರಿಗೆ ಇಂಥ ಗಾಡಿಗೆ ಹೋಗ್ತೀವಿ ಅಂದರೆ ಒಂದು ಎಂಬತ್ತು ಸಾವಿರ, ಒಂದು ಲಕ್ಷದ ಒಳಗೆ ಹೋಗ್ತೀವಿ.
ಹಾಂ,
ಅದಂದರೆ ಒಂದು ಮುಕ್ಕಾಲ್ವರೆಗೂ ಹೋಗುತ್ತೆ. ಈ ಒಂದು ಲಕ್ಷದ ಒಳಗೆ ಹೋದರೆ ಸ್ವಲ್ಪ ರೆಡಿಯಾಗಿರಲ್ಲ ಗಾಡಿಗಳು ಅಂತ.
ಹೌದಾ? ತಿಂಗ್ಳಿಗೊಂದು ಅಂದಾಜು ಎಷ್ಟು ಕಿಲೋಮೀಟ್ರ್ ಓಡಾಡ್ತೀರಾ ಸರ್ ನೀವು
ನಾವು ದಿನಕ್ಕೆ ಅರವತ್ತು ಕಿಲೋಮೀಟ್ರ್ ಆಗುತ್ತೆ, ಒಂದು ಎರಡು ಸಾವಿರ ಕಿಲೋಮೀಟ್ರ್ ಓಡುತ್ತೆ, ಒಂದೂವರೆಯಿಂದ ಎರಡು ಸಾವಿರ ಕಿಲೋಮೀಟ್ರ್.
ತಿಂಗಳಿಗೆ? ಒಂದು ಐನೂರು ರೂಪಾಯಿ ಒಳಗಡೆ ಖರ್ಚು ಬರುತ್ತೆ ಅಷ್ಟೇ.
ಹಾಂ, ಐನೂರು ರೂಪಾಯಿ.
ಹಾಂ
ಇನ್ನೊಂದು ಇನ್ನೊಂದು ಮೇಂಟೆನೆನ್ಸ್ ಸರ್ವೀಸು ಅದು ಇದು ಅಂದ್ರೂ ಇನ್ನು ಇನ್ನೂ ಐನೂರು ಸೇರಿಕೊಂಡ್ರು ಸಾವಿರ ರೂಪಾಯಿ.
ಹಾಂ, ಹೆಂಗೆ ಹೀರೋದು ಸರ್ವಿಸ್ ಎಲ್ಲ?
ಇಲ್ಲ ಸರ್, ಅಷ್ಟು ಹೇಳ್ಕೊಳ್ಳೋ ಮಟ್ಟಿಗಿಲ್ಲ.
ಹ್ಞೂ, ಇಲ್ಲ ಅಂತೀರಾ?
ಕಂಪ್ನಿ ವೈಸ್ ಹೋದರೆ ಇಲ್ಲ, ಎಲೆಕ್ಟ್ರಿಕ್ ಗಾಡಿ ವೈಸ್ ಓಕೆ.
ಹ್ಞೂ, ಓಕೆ. ಯಾಕಂದರೆ ಹೀರೋ ಏನು ಕಮ್ಮಿ ಚಿಕ್ಕ ಕಂಪ್ನಿ ಅಲ್ಲ, ದೊಡ್ಡ ಕಂಪ್ನಿ ಅದನ್ನು.
ಹೌದೌದೌದು. ಆದರೆ ಈ ಒಂದು ವಿಡಿಯೋ ಬೇರೆ ಲೋಗೋಲಿ ಅವ್ರು ಬಿಟ್ಟರು ಗಾಡಿಗಳನ್ನ, ಈಗನ್ನೆಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ ಇವಾಗ ಇವರು.
ಹಾಂ ಹಾಂ ಹಾಂ, ಕ್ಲೋಸ್ ಮಾಡ್ತಿದ್ದಾರಾ?
ಈ ಮಾಡೆಲ್ಗಳನ್ನೆಲ್ಲ ಕ್ಲೋಸ್ ಮಾಡ್ತಾರೆ.
ಅದೇ ಇವಾಗ ವಿಡ ಅಂತ ಇದೆಯಲ್ಲ, ಹಾಂ ಅದು ಇದೆ, ಇದೆಲ್ಲ ಕ್ಲೋಸ್ ಆಗ್ತಿದೆಯಾ?
ಹಾಂ ಹಾಂ, ಹೌದು. ಇದೆಲ್ಲ
ಇವಾಗ ನೀವು ಸರ್ವಿಸ್ ಮಾಡಿಸ್ಬೇಕಾದ್ರೆ ಎಲ್ಲಿಗೆ ಹೋಗ್ತೀರಾ?
ಇಲ್ಲಿ ರಾಗಿಗುಡ್ಡದ ಹತ್ರ ಇದೆ.
ಹಾಂ, ಜಯನಗರ, ಅದೇ ರಾಗಿಗುಡ ಟೆಂಪಲ್ ಪಕ್ಕದ ರೋಡಲ್ಲೇ.
ಹೌದು,
ಹಾಂ ಹಾಂ ಹಾಂ. ಹೆಂಗೆ ಅಲ್ಲೆಲ್ಲ ಪರವಾಗಿಲ್ವಾ, ಸರ್ವಿಸ್ ಚೆನ್ನಾಗಿ ಮಾಡ್ತಾರಾ? ಹ್ಞೂ.
ಕೊಡ್ತಾರೆ.
ರೆಸ್ಪಾನ್ಸ್ ಹೆಂಗೆ? ಇವಾಗ ಯಾರು ತೊಂದರೆ ಆಯಿತು ಅಂದರೆ ಕಾಲ್ ಮಾಡಿದಾಗ ಏನಾರ ಹೆಲ್ಪ್ ಮಾಡ್ತಾರಾ?
ಇಲ್ಲಿ ತಗೊಂಡ್ರೆ ಇಲ್ಲಿ ಇಲ್ಲ ಸರ್, ತಗೊಬನ್ನಿ ಗಾಡಿ ಅಂತಾರೆ, ಟೋಟಲ್ ಹಾಕೊಂಡು ಎತ್ಕೊಂಬನ್ನಿ ಅಂತಾರೆ.
ಹ್ಞೂ ಯಾಕಂದರೆ ಇವಾಗ ಸಡನ್ನಾಗಿ ಏನೋ ಒಂದು ಆಫ್ ಆಗೋಯ್ತು ಗಾಡಿ, ಆನ್ ಆಯ್ತಿಲ್ಲ, ನನಗೇನೋ ಗೊತ್ತಾಗ್ತಿಲ್ಲ ಅಂದಾಗ
ಹಾಂ ಹಾಂ ಟೋಟಲ್ ಹಾಕೊಂಡು ಎತ್ಕೊಂಬನ್ನಿ ಅಂತಾರೆ ಅಷ್ಟೇ, ಅವ್ರು ಇಲ್ಲಿಗೆ ಬರಲ್ಲ.
ಇಲ್ಲಿ ಬರೋಲ್ಲ. ಅಟ್ಲೀಸ್ಟ್ ಏನಾರು ಒಂದು ಇಂಥದ್ದು ಚೆಕ್ ಮಾಡಿ ಸರ್, ಇಂಥದ್ದು ಹೋಗಿ ಹೋಗಿರ್ಬೋದು, ಆ ಪ್ಲಗ್ ತೆಗ್ದು ಹಾಕಿ ಅಥವಾ ಫ್ಯೂಸ್ ಆಫ್ ಮಾಡಿ ಆನ್ ಮಾಡಿ, ಅವೆಲ್ಲ ಹೇಳ್ತಾರೆ.
ಅದೆಲ್ಲ ಹೇಳ್ತಾರೆ, ಅದೆಲ್ಲ ಹೇಳ್ತಾರೆ, ಅದೆಲ್ಲ ಹೇಳ್ತಾರೆ.
ಹ್ಞೂ
ಈಗ ಸ್ಟಾರ್ಟಿಂಗಲ್ಲಿ ನಮ್ಗೆ ಇದ್ರ ಬಗ್ಗೆ ಗೊತ್ತಿರಲ್ಲ, ಆವಾಗ ಅದೆಲ್ಲ ಅಸಿಸ್ಟ್ ಮಾಡ್ತಾರೆ, ಅದೆಲ್ಲ ಅಸಿಸ್ಟ್ ಮಾಡ್ತಾರೆ.
ಹಾಂ, ಅವೆಲ್ಲ ಅಡ್ಜಸ್ಟ್ ಮಾಡ್ತಾರೆ.
ಮೇಜರ್ ಅಂದರೆ ಅವರು ಬಂದೇ ತೊಗೊಂಡೋಗಲ್ಲ, ನಾವು
ಹಾಂ, ಒಂದು ಪೆಟ್ರೋಲ್ ಅದು ಒಂದು ಎಲೆಕ್ಟ್ರಿಕ್ ಗಾಡಿಗೆ ಒಂದು ಲಕ್ಷ ರೂಪಾಯಿ ಮೇಲೆ ಬಂಡವಾಳ ಹಾಕ್ತಾರೆ, ಒಳ್ಳೇದಾ?
ಹಾಕ್ಬೋದು ಸರ್. ನನ್ನ ಪ್ರಕಾರ ಎರಡು ಲಕ್ಷನೂ ಹಾಕ್ಬೋದು.
ಹಾಕ್ಬೋದಾ?
ಯಾಕಂದರೆ ನಾವು ಒಂದ್ಸರಿ ಬಂಡವಾಳ ಹಾಕ್ತೀವಿ ಎರಡು ಲಕ್ಷನ, ದಿನ ಕೊಡಲ್ಲ ಸರ್.
ಹಾಂ, ಹೌದು,
ಆದ್ರಿಂದ ನನ್ನ ಪ್ರಕಾರ ಹಾಕ್ಬೋದು.
ಹಾಕ್ಬೋದು.
ಈಗ ಯಾರಾದರೂ ಈಗ ಸಾಮಾನ್ಯವಾಗಿ ಎಲ್ಲರ ಹತ್ರ ದುಡ್ಡು ಇರಲ್ಲ, ಸಾಮಾನ್ಯ ಎಲ್ಲ ಹೋಗೋದು ಇ ಎಮ್ ಐಗೆ ಗಾಡಿಗಳು.
ಹಾಂ, ಹೌದು.
ಈಗ ಪೆಟ್ರೋಲ್ ಗಾಡಿ ಪೆಟ್ರೋಲ್ ಗಾಡಿ ಇ ಎಮ್ ಐಗೆ ಹೋದರೆ ತಡೀರಿ, ಎಲೆಕ್ಟ್ರಿಕ್ ಗಾಡಿ ಇ ಎಮ್ ಐಗೆ ಹೋದ್ರೆ ನಾಳೆನೇ ತಗೊಳ್ಳಿ.
ಹಾಂ ಹಾಂ, ಅಲ್ಲೇ ಇವಾಗ ನೀವೇನು ಮೂರು ಸಾವಿರ ರೂಪಾಯಿ ತಿಂಗಳು ಖರ್ಚು ಮಾಡ್ತಿದ್ರೆ ಆ ಮೂರು ಸಾವಿರ ರೂಪಾಯಿ ಇ ಎಮ್ I ಹೊಟ್ಟೈತದೆ.
ಯಾಕಂದರೆ ಪೆಟ್ರೋಲ್ ದುಡ್ಡು ಇ ಎಮ್ I ಕಟ್ಬೋದು ಸರ್. ಇವಾಗ ಏನು ಪ್ರಿನ್ಸಿಪಲ್ ಅಮೌಂಟ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕಟ್ತೀವ, ಅಷ್ಟು ಮಾತ್ರ ನಮ್ಮ ಕೈಲಿದ್ರೆ ಸಾಕು.
ಹಾಂ,
ಪೆಟ್ರೋಲ್ಗೆ ಹಾಕ್ತಾ ಇದೀನಿ ಅಂತ ದಿನಕ್ಕೆ ನೂರೈವತ್ತು ಇನ್ನೂರು ಎತ್ತಿಟ್ರೆ ಆರಾಮಾಗಿ ಕಟ್ಬೋದು.
ಹೌದು, ಅದೇ ಇ ಎಮ್ I ಆಗೋಯ್ತದೆ. ಹೌದು.
ಆದ್ರಿಂದ ನಾನು ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಅದೇ ಹೇಳಿದ್ದು, ಇ ಎಮ್ ಪೆಟ್ರೋಲ್ ಗಾಡಿ ಇದು ಎಲೆಕ್ಟ್ರಿಕ್ ಗಾಡಿಗೆ ಹೋದರೆ ಇ ಎಮ್ ಐಗೆ ಹೋದರೆ ನಾಳೆನೇ ತಗೊಳ್ಳಿ ಅಂತ ಎರಡು ಮೂರು ಜನ ತೊಗೊಂಡಿದ್ದಾರೆ ಕೂಡ.
ಹ್ಞೂ ಹ್ಞೂ ತಗೊಂಡಿದ್ದಾರಾ ಸರ್?
ಹಾಂ
ನಿಮ್ಗೊಂದು ಎರಡು ಆಪ್ಷನ್ನು ಇವಾಗ ಕಮ್ಮಿ ಇದು ola, ಇವಾಗ ಒಂದು ಎಕ್ಸಾಂಪಲ್ ಕೊಡ್ತಾ ಇರೋದು ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಇವಾಗ ola ಅಂತ ಬಿಟ್ಟಿದ್ದಾನೆ, ಬಟ್ ಕ್ವಾಲಿಟಿ ಅಷ್ಟಕ್ಕಷ್ಟೇ, ರೇಂಜ್ ಓಕೆ.
ಹಾಂ ಹಾಂ
ಇವಾಗ ಎರಡು ಲಕ್ಷ ಕೊಟ್ಟು ather ತಗೊಳ್ಳೋದು ಬೆಸ್ಟಾ, ಎಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಕ್ತು ಅಂತ ola ತಗೊಳ್ಳೋದು ಬೆಸ್ಟಾ?
ಸರ್, ಹಂಗೆ ಲೆಕ್ಕ ಹಾಕುವಾಗ ಈಗ ಕೆಲವರು ಜಾಸ್ತಿ ದೂರ ಓಡಿಸಲ್ಲ, ಅವ್ರಿಗೆ ಹೆವಿಯಾಗಿ ಏನು ಯೂಸ್ ಮಾಡಲ್ಲ, ಮೆಟೀರಿಯಲ್ಗಳು ಹಾಕಲ್ಲ, ಭಾರ ಹಾಕಲ್ಲ, ಅಂಥವ್ರು ಎಪ್ಪತ್ತೈದು ಸಾವಿರ ರೂಪಾಯಿ ಗಾಡಿನೇ ಸಾಕು.
ಹ್ಞೂ ಹೌದು. ಹಾಂ, ಸಾಕು.
ತುಂಬ ಲೇಡೀಸು ಮಕ್ಳಿಗೆ ಬಿಡಕ್ಕೆ ಹೋಗ್ತಾರೆ, ಸ್ಕೂಲ್ಗೆ ಹೋಗ್ತಾರೆ, ಅಂಗಡಿಗೆ ಹೋಗ್ತಾರೆ, ಶಾಪಿಂಗ್ ಹೋಗ್ತಾರೆ, ಅವ್ರಿಗೆಲ್ಲ ಸಾಕು.
ಹ್ಞೂ
ಜಾಸ್ತಿ ಏನೋ ಹೆವಿ ಗಾಡಿ ಬೇಕಂದ್ರೆ ಅವ್ರು ಎರಡು ಲಕ್ಷಕ್ಕೆ ಹೋಗೋದು, ಯಾಕಂದರೆ ಎಲ್ಲರ ಹತ್ರ ಎರಡು ಲಕ್ಷ ಇರಲ್ಲ.
ಎರಡು ಲಕ್ಷಕ್ಕೆ ಹೋಗೋದು. ಹೌದು, ಯಾಕಂದ್ರೆ ಸ್ವಲ್ಪ ಜನಕ್ಕೆ ಅದು ಕನ್ಫ್ಯೂಷನ್ ಇರ್ತದೆ, ತಗೊಳ್ಳೋದಾ ಬೇಡವಾ?
ಹಾಂ ಹಾಂ
ಯಾಕಂದ್ರೆ ಇದು ola ಅಂತ ಬಂದಾಗ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಗ್ತದೆ ಗಾಡಿ, ಅದರಿಂದ ಅಷ್ಟೇ.
ಹಾಂ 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 ಅದು ಓಕೆ ಅನಿಸುತ್ತೆ ಸರ್, Okay.
ಓಕೆ ಅನ್ಸುತ್ತೆ. Okay sir, thank you sir. Sanchari Shiva ಅಂತ ಯೂಟ್ಯೂಬ್ ಚಾನಲ್ ಇದೆ ನಂದು, ಹಾಂ ನೋಡಿ sir.
ನೋಡ್ತೀವಿ.
Okay.
Okay sir.